ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಲಕ್ಷ್ಮಿ. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಂಡ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನೀವು ನಿಮಗೆ ತಕ್ಷಣ ನೋಟಿಫಿಕೇಶನ್ ಬರುತ್ತೆ. ನೀವು ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೆ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ, ಹೈ ಡಿಮ್ಯಾಂಡಲ್ಲಿ ಇದ್ದಂಥ ಸೆಮಿ ಮೈಸೂರು ಸಿಲ್ಕ್ sarees ಮತ್ತು ಸ್ಮಾಲ್ ಬಾರ್ಡರ್ ಮತ್ತು ಸೆಲ್ಫ್ ಕಲರಲ್ಲಿ ನೀವು ಎಲ್ಲ ತಗೊಂಬನ್ನಿ ಅಂತ ನನಗೆ ಡಿಮ್ಯಾಂಡ್ ಮಾಡಿದ್ರಿ. ಸೊ ಅದಕ್ಕೋಸ್ಕರ ನಾನು ಲಾಸ್ಟ್ ಟೈಮ್ ತಂದು ವಿಡಿಯೋ ಕೂಡ ಮಾಡಿದ್ದೆ. ಬಟ್ ಇನ್ನು ಮೋರ್ ಕಲರ್ಸಲ್ಲಿ ತಗೊಂಬನ್ನಿ ಅಂತ ನನಗೆ ಹೇಳಿದ್ರಿ. ಅದೆಲ್ಲ ಔಟ್ ಆಫ್ ಸ್ಟಾಕ್ ಆಗಿ ಮತ್ತೆ ರೀಸ್ಟಾಕ್ ಮಾಡಿಸಿದ್ವಿ. ಈಗ ಸ್ವಲ್ಪ ನನ್ನ ಹತ್ರ ನಾವೆಷ್ಟು ಕಲರ್ಸ್ ತರಿಸ್ತಿದೀವೋ ಅಷ್ಟು ಕಲರ್ಸ್ ನಿಮಗೆ ವಿಡಿಯೋ ಮಾಡ್ತೀನಿ. ಸೊ ಲಿಮಿಟೆಡ್ ಸ್ಟಾಕ್ ಇದೆ, ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ನಮಗೆ ನಾವು ಆಲ್ರೆಡಿ ಲಾಸ್ಟ್ ಟೈಮೇ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಕೊಟ್ಟಿದ್ದೀವಿ. ಸಿಂಗಲ್ saree ಪರ್ಚೇಸ್ ಮಾಡಿದ್ರು ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಕೊಟ್ಟಿದ್ದೀವಿ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ semi Mysore silk sarees, semi Mysore silk crepe sarees, crepe silks. ಇದೆಲ್ಲ ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ, ಮತ್ತೆ ಜರಿ ಕ್ವಾಲಿಟಿನೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ನಾವು ಕಡಿಮೆ ಪ್ರೈಸಿಗೆ ಕೊಡ್ತಾ ಇದೀವಿ ಅಂತ ಕ್ವಾಲಿಟಿ ಕಡಿಮೆ ಅಂತ ಅನ್ಕೋಬೇಡಿ. ಆಲ್ರೆಡಿ ಲಾಸ್ಟ್ ಟೈಮ್ ತಗೊಂಡಿದ್ದಾರೆ ಎಲ್ಲರೂ, ಎಲ್ರದ್ದು ಕೂಡ ರಿವ್ಯೂ ತುಂಬಾ ಚೆನ್ನಾಗಿ ನಮಗೆ ಕೊಟ್ಟಿದ್ದಾರೆ. ರಿವ್ಯೂಸ್ ಎಲ್ಲಾನು ಯಾವುದು ಕೂಡ ಬ್ಯಾಡ್ ಇಲ್ಲಿ ತನಕ ಬಂದಿಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಮತ್ತೆ ತುಂಬಾ ಅಂದ್ರೆ ತುಂಬಾನೇ ರೀಸನಬಲ್ ಪ್ರೈಸ್ಗೆ ನಿಮಗೆ ಸಿಗ್ತಾ ಇದೆ. ನಾವು ಆಲ್ರೆಡಿ ಈ sarees ಡಿಫ್ರೆಂಟ್ ಕಲರ್ಸ್ ಅಲ್ಲಿ ನಾವು ವಿಡಿಯೋಸ್ ಮಾಡಿದ್ವಿ. ಸೊ ಇವತ್ತು ಮತ್ತೆ ರೀಸ್ಟಾಕ್ ಮಾಡಿಸಿದೀವಿ. ಸೊ ಈ sarees ಗೆ ನಾವು ಕೊಡ್ತಾ ಇರುವಂತ ಆಫರ್ ಪ್ರೈಸ್, ಸಿಂಗಲ್ saree ತಗೊಂಡ್ರೆ ನಿಮಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ ಜಸ್ಟ್ 850 ರುಪೀಸ್. ಮತ್ತೆ ಫ್ರೀ ಶಿಪ್ಪಿಂಗ್ ಚಾರ್ಜಸ್ ಆ್ಯಡ್ ಆಗುತ್ತೆ. 850 ಪ್ಲಸ್ ಶಿಪ್ಪಿಂಗ್ ಆಗುತ್ತೆ. ಯಾಕಂದ್ರೆ ನಾವು ಕೊಡ್ತಾ ಇರೋದೇನೆ ತುಂಬಾ ಅಂದ್ರೆ ತುಂಬಾ ರೀಸನಬಲ್ ಪ್ರೈಸು. ಸೊ ಫ್ರೀ ಶಿಪ್ಪಿಂಗು ಕೊಡೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಹೋಲ್ಸೇಲ್ ಪ್ರೈಸಲ್ಲಿ ಸಿಂಗಲ್ saree ಕೂಡ ಕೊಡ್ತಾ ಇದ್ದೀವಿ. ಸೊ ಶಿಪ್ಪಿಂಗ್ ಚಾರ್ಜಸ್ ಆ್ಯಡ್ ಆಗುತ್ತೆ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಇವತ್ತಿನ ಕಲೆಕ್ಷನ್ಸ್ ನೋಡಿ, ನಾನು ವೇರ್ ಮಾಡಿದ್ದೀನಲ್ಲ, ಇದು ಆ್ಯಕ್ಚುಲಿ ಸ್ನಫ್ ಕಲರಲ್ಲಿದೆ. ಇದು ಬ್ಲ್ಯಾಕ್ ಅಲ್ಲ, ನೋಡೋದಕ್ಕೆ ಬ್ಲ್ಯಾಕ್ ಅಂತ ಅನಿಸುತ್ತೆ, ಬಟ್ ಇದು ಸ್ನಫ್ ಕಲರು, ತುಂಬಾ ಚೆನ್ನಾಗಿದೆ ನೋಡಿ. ಈ saree ಗೆ ನೋಡಿ ಸ್ಮಾಲ್ ಬಾರ್ಡರ್ ಬಂದಿದೆ. ಇದೆಲ್ಲ ಸೆಲ್ಫ್ ಕಲರಲ್ಲೇ ಬರುತ್ತೆ. ಬ್ಲೌಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಜರಿ ಕ್ವಾಲಿಟಿ ನೀವು ನೋಡಿರ್ಬೋದು. ಇದೆಲ್ಲ ಪ್ಯೂರ್ KSIC ಬರುತ್ತಲ್ಲ saree, ಆ saree ಪ್ಯೂರ್ ಕಾಪಿ ಮಾಡಿರೋದು. ಪ್ಯೂರ್ sarees ನ ಸೇಮ್ ಬಾರ್ಡರ್ ಆಗಿರ್ಬೋದು, ಕಲರ್ಸ್ ಆಗಿರ್ಬೋದು, ಎಲ್ಲನೂ ಕಾಪಿ ಮಾಡಿರುವಂಥ sarees ಇದು. ತುಂಬಾ ಚೆನ್ನಾಗಿದೆ. ಮತ್ತು ನೋಡಿ, ಪಲ್ಲು ಸೇಮ್ ಪ್ಯೂರಲ್ಲಿ ಯಾವ ಥರ ಬರುತ್ತೋ ಅದೇ ರೀತಿಯೇ ಕೊಟ್ಟಿದ್ದಾರೆ. ಪಲ್ಲು ಕೂಡ ತುಂಬಾ ಚೆನ್ನಾಗಿದೆ. ನೀವು ಈ saree ನ ವೇರ್ ಮಾಡಿದ್ರೆ ಪ್ಯೂರ್ sarees ನೇ ವೇರ್ ಮಾಡಿರೋ ಥರನೇ ಅನಿಸುತ್ತೆ. ಅಷ್ಟು ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಮತ್ತು ತುಂಬ ಅಂದರೆ ತುಂಬಾ ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಕೂಡ ನಿಮಗೆ ಸಿಗ್ತಾ ಇದೆ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ.
ಇನ್ನು ನೆಕ್ಸ್ಟ್ ಕಲರ್ ನೋಡಿ, ಪರ್ಪಲ್ ಕಲರ್ ತುಂಬಾನೇ ಚೆನ್ನಾಗಿದೆ. ಈ ಬಾರ್ಡರ್ ನೋಡಿ, ಒಂದೊಂದು ಸ್ಯಾರಿಗೆ ಡಿಫ್ರೆಂಟ್ ಬಾರ್ಡರ್ ಇದೆ, ನೀವು ನೋಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿದೆ. ಬಟ್ ಪ್ಯೂರ್ ಸ್ಯಾರೀಸಲ್ಲಿ ಯಾವ ಬಾರ್ಡರ್ ಬರುತ್ತೋ ಆ ಬಾರ್ಡರ್ನ ಎಲ್ಲ ಕಾಪಿ ಮಾಡಿರೋದು. ಬ್ಲೌಸ್ ಎಲ್ಲ ಸೆಲ್ಫೇ ಬರುತ್ತೆ. ಇನ್ನು ಪಲ್ಲು ನಾನು ವೇರ್ ಮಾಡಿರೋ saree ನಿಮ್ಗೆ ತೋರಿಸಿದ್ನಲ್ಲ, ಸೇಮ್ ಅದೇ ಥರನೇ ಬರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಕಲರ್ ನೋಡಿ, ಮೆರೂನ್ ರೆಡ್ ಅಂತಾನೆ ಹೇಳ್ಬೋದು, ತುಂಬಾನೇ ಚೆನ್ನಾಗಿದೆ. ಇದಕ್ಕೂ ಅಷ್ಟೇ ಸೆಲ್ಫ್ ಕಲರಲ್ಲೇ ಬ್ಲೌಸ್ ಬರುತ್ತೆ. ನೋಡಿ, ಬಾರ್ಡರ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಸೇಮ್ ಪ್ಯೂರ್ KSICಲಿ ಯಾವ ಥರ ಬರುತ್ತೋ ಅದೇ ಸೇಮ್ ಕಾಪಿ ಮಾಡಿರುವಂಥ sarees ಇದೆಲ್ಲ. ಪಲ್ಲು ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿನ ನಿಮಗೆ ತೋರಿಸಿದ್ನಲ್ಲ, ಅದೇ ಥರನೇ ಪಲ್ಲು ಕೂಡ ಬರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. Next colour very beautiful royal blue, ತುಂಬಾನೇ ಚೆನ್ನಾಗಿದೆ. ಇದಂತೂ ತುಂಬ ಅಂದರೆ ತುಂಬಾನೇ ಫಾಸ್ಟ್ ಮೂವಿಂಗ್ ಆಗಿ ನಡೀತಾ ಇದೆ. ಈ ರಾಯಲ್ ಬ್ಲೂ ಅಂತೂ ತುಂಬ ಸರಿ ನಾವು ರೀಸ್ಟಾಕ್ ಮಾಡಿಸಿದ್ರು ತುಂಬ ಅಂದರೆ ತುಂಬ ಹೈ ಡಿಮ್ಯಾಂಡಲ್ಲಿ ಸೇಲ್ ಆಗ್ತಿದೆ, ತುಂಬಾನೇ ಚೆನ್ನಾಗಿದೆ. ಇನ್ನು ಸಿಂಗಲ್ ಪೀಸ್ ಮಾತ್ರ ಉಳಿದಿದೆ. ಸೊ ಯಾರು ಫಸ್ಟ್ ತಗೋತೀರೋ ಅವರಿಗೆ ಈ saree ಹೋಗುತ್ತೆ. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ಝರಿ ನೋಡ್ಬೋದು ನೀವು, ಝರಿ ನೋಡಿ, ಝರಿ ಒಂದೊಂದು ಸ್ಯಾರಿಗೆ ಡಿಫ್ರೆಂಟ್ ಇದೆ. ಸೊ ನೋಡಿ, ಈ ಸ್ಯಾರಿಗೆ ಈ ಥರ ಝರಿ ಬಂದಿದೆ, ಸೆಲ್ಫ್ ಬ್ಲೌಸ್ ಬರುತ್ತೆ. ಮತ್ತು ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಪಲ್ಲು ಯಾವ ಥರ ಬಂದಿದೆಯೋ ಅದೇ ಥರನೇ ಪಲ್ಲು ಬರುತ್ತೆ. ನಾನು ನೆಕ್ಸ್ಟ್ ಕಲರ್ ನೋಡಿ, ನಾನು ನೆಕ್ಸ್ಟ್ ಕಲರ್ ವೆರಿ ಬ್ಯೂಟಿಫುಲ್ ನೋಡ್ತಾ ಇರ್ಬೋದು ನೀವು, ಲ್ಯಾವೆಂಡರ್ ಕಲರ್ ತುಂಬಾನೇ ಚೆನ್ನಾಗಿದೆ. ಲ್ಯಾವೆಂಡರ್ ಅಂತೂ ಈಗ ತುಂಬಾನೇ ಟ್ರೆಂಡಿಂಗ್ ಆಗಿ ನಡೀತಾ ಇದೆ. ಇದು ಕೂಡ ಅಷ್ಟೇ ಹೈ ಡಿಮ್ಯಾಂಡ್ ಆಗಿ ಸೇಲ್ ಆಗ್ತಿದೆ. ಈ ಕಲರ್ ಕೂಡ ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ನೋಡಿ, ಈ ಸ್ಯಾರಿಗೆ ಬಾರ್ಡರು ಈ ಥರ ಇದೆ, ತುಂಬಾನೇ ಚೆನ್ನಾಗಿದೆ. ಈ ಸ್ಯಾರಿಗೆ ಸೇಮ್ ಸೆಲ್ಫ್ ಬ್ಲೌಸ್ ಬರುತ್ತೆ. ಮತ್ತೆ ಪಲ್ಲು ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ಥರ ಬರುತ್ತೋ ಅದೇ ಥರನೇ ಬರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ಇದು, ಈ ಕಲರ್ ಅಷ್ಟೇ ತುಂಬಾನೇ ಹೈ ಡಿಮ್ಯಾಂಡ್ ಇದೆ. ಎಲ್ಲರೂ ಕೇಳ್ತಾರೆ ಮೆಂತ್ಯ ಕಲರ್ ತೋರಿಸಿ ಅಂತ. ಮಸ್ಟರ್ಡ್ ಯೆಲ್ಲೋ ತುಂಬಾನೇ ಚೆನ್ನಾಗಿದೆ. ಈ saree ಕೂಡ ನೋಡಿ, ಈ ಸ್ಯಾರಿನೂ ಸಿಂಗಲ್ ಪೀಸ್ ಮಾತ್ರ ಅವೈಲಬಲ್ ಇದೆ. ಆದಷ್ಟು ಬೇಗ ಯಾರು ಬುಕ್ ಮಾಡ್ಕೋತೀರೋ ಅವ್ರಿಗೆ ಮಾತ್ರ ಈ saree ಸಿಗುತ್ತೆ. ನೋಡಿ, ತುಂಬಾನೇ ಚೆನ್ನಾಗಿದೆ. ನಾವು ಆಲ್ರೆಡಿ ಥರ್ಡ್ ಟೈಮ್ ರೀಸ್ಟಾಕ್ ಮಾಡಿಸಿದೀವಿ. ಪದೇ ಪದೇ ಆ್ಯಕ್ಚುಲಿ ಸ್ಟಾಕ್ ಸಿಗೋದಿಲ್ಲ. ಸೊ ನಿಮಗೆ ಇಷ್ಟ ಆದ ತಕ್ಷಣ ಬುಕ್ ಮಾಡ್ಕೊಂಬಿಡಿ. ಇದಕ್ಕೂ ಅಷ್ಟೇ ಸೆಲ್ಫ್ ಬ್ಲೌಸ್ ಬರುತ್ತೆ. ಮತ್ತು ಪಲ್ಲು ನಾನು ವೇರ್ ಮಾಡಿರೋ ಸ್ಯಾರಿಲಿ ಯಾವ ಥರ ಇದೆಯೋ ಅದೇ ರೀತಿ ಪಲ್ಲು ಇದೆ. ಇನ್ನು ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಡಿಲೇ ಮಾಡೋದಕ್ಕೆ ಹೋಗ್ಬೇಡಿ. ಲಿಮಿಟೆಡ್ ಸ್ಟಾಕ್ ಇದೆ, ಮತ್ತು ಈ ಸ್ಟಾಕ್ ಇರೋವರೆಗೂ ಮಾತ್ರ ಈ ಆಫರ್ ಇರುತ್ತೆ. ಸೊ ಈ ಆಫರು ನೆಕ್ಸ್ಟ್ ಇದೇ ಪ್ರೈಸ್ಗೆ ನಿಮಗೆ ಸಿಗೋದಿಲ್ಲ. ಸೊ ಆದಷ್ಟು ಇದೆಲ್ಲ ನಾವು ವರಮಹಾಲಕ್ಷ್ಮಿ ಸ್ಪೆಷಲ್ ಆಫರ್ ಅಂತ ಕೊಡ್ತಾ ಇರೋದು ವರಮಹಾಲಕ್ಷ್ಮಿ ಫೆಸ್ಟಿವಲ್ಸ್ಗೆ. ಸೊ ಯಾರು ಕೂಡ ಮಿಸ್ ಮಾಡಬೇಡಿ. ಸೊ ಸಿಂಗಲ್ ಸ್ಯಾರಿನ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಗ್ತಾ ಇದೆ. ಯಾಕಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.